ನಮಸ್ಕಾರ.
ನಾವು ಮೂರ್ ಜನ ಸೇರ್ಕೊಂಡು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ನ ಶುರು ಮಾಡ್ತಾ ಇದ್ದೀವಿ. ಇದ್ರ ಹೆಸರು ಏನಪ್ಪಾ ಅಂತ ಹೇಳಿದ್ರೆ Dream Station, ಅಂದ್ರೆ ಕನಸಿನ ನಿಲ್ದಾಣ. ನಮ್ಮ ಕನಸಿನ ನಿಲ್ದಾಣನ ಹುಡ್ಕೊಂಡು ಎಲ್ಲಿ ಹೋಗ್ತಿದೀವಿ ಅಂದ್ರೆ ಹಳಿಯಾಳದಿಂದ ಹಿಮಾಚಲ ಪ್ರದೇಶಕ್ಕೆ. ಏನ್ ವಿಶೇಷ ಅಂತೀರಾ? ನಾವು ಯಾವುದೇ ಹಣನ ಬಳಸದೆ ನಾವು ಹಿಮಾಚಲ ಪ್ರದೇಶ ತನಕ ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಅಲ್ಲಿ ಏನೇನ ಸಿಗುತ್ತೆ, ಏನೇನ್ ಅನುಭವಿಸ್ತೀವಿ, ಎಷ್ಟೆಲ್ಲ ಟಾಸ್ಕ್ಗಳು ನಮ್ಗೆ ಎದುರಾಗತ್ತೆ, ಎಲ್ಲವನ್ನ ನಾವು ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನ್ಕೊಂಡಿದೀವಿ. ಬೆಳಗ್ಗೆ 4 ಗಂಟೆಗೆ ಹೊರಡ್ಬೇಕಾಗಿತ್ತು ನಮ್ಮ ಮೆರವಣಿಗೆ. ವಿನುತಾಯಿಂದಾಗಿ ಅಂತೂ ಇಂತೂ 12 ಗಂಟೆಗೆ ಹೊರಡೋ ಹಾಗಾಯ್ತು. ನಡೀರಿ, ಹೊರಡೋಣವಾ? ಹಾ, ನಡೀರಿ. ಓಕೆ, ನಡೀರಿ.
All the best. Enjoy your trip.
Thank you.
Thank you.
All the best. All the best.
Thank you. ನಡೀರಿ, ಹೊರಡೋಣ.
ಚಾನಲ್ ಸ್ಟಾರ್ಟ್ ಮಾಡಿದವಾಗ ಸಿಕ್ಕಿರುವಂತ ಈ ನಮ್ಮ ಅಭಿಮಾನಿಗಳ ಹಳಿಯಾಳದವರು, ಹಳಿಯಾಳ ದೇಶಪಾಂಡೆ ನಗರದವರು. Thank you.
Thank you.
Thank you. Bye.
Bye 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 bye. ನಮ್ಮ ಈ ಜರ್ನಿಯಲ್ಲಿ ನಮಗೆ ಸಿಕ್ಕಂತಹ ಮೊದಲನೇ ಅಭಿಮಾನಿಗಳು ಯೂಟ್ಯೂಬರ್ಸ್ ಅಂತ ಓಡ್ ಬಂದು ಮಾತಾಡ್ಸಿದಂತಹ ಅಭಿಮಾನಿಗಳು.
ನಮಗೆ ಕಾಕಾರ ಅಲ್ಲಿ ಇಲ್ಲಿಂದ ಸ್ವಲ್ಪ ದೂರ ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಇಲ್ಲಿಂದ ನಮಗೆ ಒಬ್ಬೊಬ್ಬರೇ ಹೋಗ್ಬೇಕಾಗತ್ತೆ. ನೀವು ನಾ ಮುಂದೆ ಹೋಗಿರ್ತೇನೆ, ನೀವು ಬನ್ನಿ.
ಬಾಯ್. ಇನ್ಯಾರು ಲಿಫ್ಟ್ ಕೊಡೋರು ಸಿಗ್ತಾರಪ್ಪ ನಮಗೆ?
ನಿಮ್ಮ ಹೆಸರೇನು? ಚನ್ನಬಸಪ್ಪ. ನಿಮ್ಮ ಹೆಸರು?
ನಮ್ಮ ಹೆಸರು ಮಾದೇವ.
ನಿಮ್ಮ ಹೆಸರು?
ಚಿದಾನಂದ್.
ಚಿದಾನಂದ್. ನಿಮ್ಮ ಹೆಸರು?
ಚಿದಾನಂದ್.
ಆ? ಶೇಖಪ್ಪ. ನಿಮ್ಮ ಹೆಸರುನ?
ಶ್ರೀಕಂಠಯ್ಯ.
ಶ್ರೀಕಂಠಯ್ಯ. ಅವ್ರ ಹೆಸರು?
ವಿನಾಯಕ್.
ವಿನಾಯಕ.
ಮೊದಲನೇ ದಿನದ ಮೊದಲನೇ ಲಿಫ್ಟ್ ಇವ್ರು ನಮ್ಗೆ ಕೊಡ್ತಾ ಇದ್ದಾರೆ. ಇವರೆಲ್ಲರೂ, ಇವ್ರು ತುಂಬ ಜನ ಇದ್ದರೂ ಕೂಡ ನಮ್ಮ ಇಬ್ಬರಿಗೆ ನಾವು ಬನ್ನಿ ಕರ್ಕೊಂಡು ಹೋಗ್ತೀವಿ, ಹುಬ್ಳಿವರೆಗೂ ನಿಮ್ಮನ್ನು ಡ್ರಾಪ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮ್ಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ನಿಮ್ಮ ಪ್ರಕಾರ ಏನು?
ಜೀವನ ಅಂದ್ರೆ ಅದು ಒಂದು ಉಸಿರಾಟ. ಜೀವನ ಅಂದ್ರೆ ಒಂದು ಉದ್ಯೋಗ. ಜೀವ ಅಂದ್ರೆ ಒಂದು ಜೀವ ಅಂದ್ರೆ ಒಂದು ಭೂಮಿ ಮೇಲೆ ಹುಟ್ಟೈತಪ್ಪ ಅಂದ್ರೆ ಒಂದು ಸಾಧಿಸ್ಬೇಕು, ಒಂದು ಛಲ ತೋರಿಸ್ಬೇಕು.
ದೇಶ.
ಓಕೆ, ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಅದಾಯ್ತ್ರಿ, ಮತ್ತೆ
ನಿಮ್ಮ ಪ್ರಕಾರನೂ ಅದೇ. ಅನಯ, ನಿಮ್ಮ ಪ್ರಕಾರ ಅಂದ್ರೆ ಇವಾಗ ನೀವು ಹೆಂಗಲ್ವಾ, ನಿಮ್ಮ ಪ್ರಕಾರ ಏನು ಜೀವನ ಅಂತಂದ್ರೆ ಏನು?
ಸ್ಟೂಡೆಂಟ್ ಅಲ್ವಾ?
ನೀವೇನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಮೊಬೈಲ್ ಡಿಸ್ಟ್ರಿಬ್ಯೂಟರ್ ಮಾರ್ಕೆಟಿಂಗ್ ಇದೆ.
ಓಕೆ.
ಜೀವನ ಅಂದ್ರೆ ಒಂದು ಲೈಫ್.
ಜೀವನ ಅಂದ್ರೆ ಒಂದು ಲೈಫ್ ಅದು. ಹಾ, ಓಕೆ.
ಹುಟ್ಟಿರೋದಕ್ಕೋಸ್ಕರ ಇಲ್ಲಿ ಏನೇನು ಇರ್ತಾ ಎಲ್ಲ ಉಪಯೋಗಿಸ್ಕೊಂಡು ಹೋಗ್ಬೇಕು.
ಏನು ಉಪಯೋಗ ಮಾಡ್ತೀರಿ? ಏನು ಉಪಯೋಗ ಮಾಡ್ತೀವಿ?
ಅದ ನೀವ್ ಹೇಳ್ಬೇಕು ಈಗ.
ಇವ್ರು ಕ್ವಶನ್ ಕೇಳ್ತಾ ಇದ್ದಾರೆ, ನೀವೇನು ಉಪಯೋಗ ಮಾಡ್ತೀರಾ?
ಏನೇನು ಉಪಯೋಗ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಈ ಆತ್ಮ ಇಲ್ಲಿ ಈ ಕಾಲಯುಗದ ಒಳಗೆ ಏನು ಹುಟ್ಟಿದ್ದೇವೆ, ಅದನ್ನ ಏನೇನ ಅನುಭವಿಸ್ಬೇಕೆಲ್ಲ ಅನುಭವಿಸ್ಕೊಂಡು ಹೋಗ್ಬೇಕು.
ಓಕೆ,
ಓಕೆ, ದೂರ ನಡ್ಕೊಂಡ್ ಬಂದಿದ್ದೀವಿ ಅಂತ ನಮ್ಗೆ ಇವರು ಹಣ್ಣನ್ನ, ದ್ರಾಕ್ಷಿ ಹಣ್ಣನ್ನ ಸ್ಪಾನ್ಸರ್ ಮಾಡಿದೆ. Thank you, thank you so much ಎಲ್ಲರಿಗೂ. Thank you uncle, thank you.
ಇವರು ಪ್ರಭು ಅಂತ ನಂಗೆ ಮಾಗವಾಡ್ ಕ್ರಾಸ್ ಇಂದ ಅವರು ಆಕ್ಚುಲಿ ನಿಗದಿವರೆಗೆ ಬರ್ಬೇಕಿತ್ತು. ನಿಗದಿಯಿಂದ ಮತ್ತೆ ಮೇಡಮ್ ನಮ್ ಪರವಾಗಿಲ್ಲ ಅಲ್ಲಿವರೆಗೆ ಬ್ರಿಡ್ಜ್ ವರೆಗೆ ಬಿಡ್ತೀನಿ ಅಂತ ಇಲ್ಲಿವರೆಗೆ ಕರ್ಕೊಂಬಂದ್ರು. ಇಲ್ಲಿಂದ ಮತ್ತೆ ನೀವಿರೋ ಜಾಗದಲ್ಲಿ ಕರ್ಕೊಂಬಂದ್ರು. Sir thank you.
Thank you ಅಣ್ಣ.
ಮತ್ತೆ ಸಿಗೋಣ. ಓಕೆ, ಬಾಯ್.
ಮತ್ತೆ ಇವರು ವಿನುತಾ ಅವರು ನಮ್ಮ ಜೊತೆ ಮತ್ತೆ ಜಾಯಿನ್ ಆದ್ರು. ಮತ್ತೆ ಇವ್ರ ಜೊತೆಗೆ ನಾವು ಹಳಿಯಾಳದಿಂದ ಹುಬ್ಳಿವರೆಗೂ ಹೋಗ್ತಾ ಇದೀವಿ.
ಆಕ್ಚುಲಿ ತುಂಬಾ ಮಜವಾಗಿದೆ, ಎಲ್ಲರೂ ಕಾಮಿಡಿ ಮಾಡ್ಕೊಂಡು ಖುಷಿ ಖುಷಿಯಾಗಿ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದು ನಮ್ಮ ಪ್ರಯಾಣದ ಮೊದಲನೇ ಮನೆ. ಅಂದ್ರೆ ಫಸ್ಟ್ ನಮ್ಮ ಆತಿಥ್ಯ ಸ್ವೀಕಾರ ಮಾಡ್ತಾ ಇದೀವಿ ನಾವು ಇವ್ರ ಮನೆಯಲ್ಲಿ.
ಅವ್ರ ಆತಿಥ್ಯ ನಾವು.
ಓಕೆನಾ? 1 2 3 ರೆಡಿ.
ನಮ್ಮನ್ನ ಮನೆಗೆ ಕರ್ಕೊಂಡೋಗಿ ಅಡುಗೆ ಮಾಡಿ ನಮಗೆ ಬಡಿಸಿ ಖುಷಿ ಖುಷಿಯಿಂದನೇ ನಮಗೆ ಬೀಳ್ಕೊಟ್ರು.
ನೋಡಿ, ಇದು ನಮ್ಮ ಹುಬ್ಬಳ್ಳಿ ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ, ಕಿತ್ತೂರು ಚೆನ್ನಮ್ಮ ಸರ್ಕಲ್.
ಹುಬ್ಳಿ.
ಇವರು ಕಿತ್ತೂರು ರಾಣಿ ಮತ್ತಂದ್ರು ಮನೆ ಕರ್ಕೊಂಡು ಹೋಗಿ ಈಗ ಬಿಡು ಅಂತಂದ್ರೆ ಮತ್ತೆ ಮುಂದೂ ಬಿಡ್ತಾರೆ ಇವರು. ಆದ್ರೆ ನಮ್ಗೆ ಹಂಗ ಹೋದ್ರೆ ಸರಿ ಆಗೋದಿಲ್ಲ ಅಂತ ನಾವ್ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಸಾಕು. ಇವರು ನಮ್ಗೆ ತುಂಬಾ ಬೇಕಾದವರು, ನಮ್ಗೆ ತುಂಬಾ ಆತ್ಮೀಯರು, ನಮ್ಮ ಫ್ಯಾಮಿಲಿ ಮೆಂಬರು.
ನಾವು ಚೆನ್ನಮ್ಮ ಸರ್ಕಲ್ ಸ್ಟ್ಯಾಚ್ಯೂ ಹತ್ರನೇ ಇದೀವಿ ನೋಡಿ.
ಈಗ ನಾವು ಹೋಗ್ತಾ ಇದೀವಿ, ಇದಕ್ಕೆ ಸಿಮ್ಲಾ ಹೋಗ್ತಾ ಇದೀವಿ, ಅಂದ್ರೆ ಹಿಮಾಚಲ ಪ್ರದೇಶ ಹೋಗ್ತಾ ಇದೀವಲ್ಲ, ಅದಕ್ಕೋಸ್ಕರ ನಮಗೆ ಬೆಸ್ಟ್ ವಿಶಸ್ ಹೇಳಕ್ಕೆ ಅಲ್ಲಿಂದ ಅವ್ರ ಊರಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಸುಮಾರು ನಾವು ಬರುವಷ್ಟಿಗೆ 4 ಅವರ್ ಆಯ್ತು. 4 ಅವರ್ ವರೆಗೂ ಪಾಪ ಅವರು ಈ ಬಿಸಿಲಲ್ಲಿ ಇಲ್ಲೇ ನಿಂತ್ಕೊಂಡು ನಮ್ಗೆ ವೇಟ್ ಮಾಡ್ತಾ ಇದ್ದಾರೆ. ಖುಷಿಗೆ ಮಾತೆ ಬರ್ತಿಲ್ಲ.
ಹೆಣ್ಮಕ್ಳು ಹೋಗ್ತಾ ಇದ್ದಾರೆ ಅಂತ ನಮಗೆ ಸ್ಪಾನ್ಸರ್ ಮಾಡಿದ್ದಾರೆ. Thank you. ತಗೊಳ್ಳಿ. Thank you.
ಅವಳೆ
ನಾನೇ ಕೊಟ್ಟೆ, ಇದೇ ಮಾಡಿ.
ಟೈಮ್ ಬೇರೆ 6 ಗಂಟೆ ಆಗ್ತಾ ಬಂತು. ನಮ್ಮ ಪ್ರಯಾಣ ಸಾಗ್ತಾನೇ ಇದೆ. ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನಮಗೂ ಗೊತ್ತಾಗ್ತಾ ಇಲ್ಲ. ಆದರೆ ನಡ್ಕೊಂಡಂತೂ ಹೋಗ್ತಾನೇ ಇದ್ದೀವಿ.
ಫಸ್ಟ್ ಬಿಡುವಾಗ ನಾವು 3 ಜನ ಬಂದಿರೋದು. ಮಧ್ಯದಲ್ಲಿ ನಮ್ಮ ಜೊತೆಗೆ
ಇವರು ರಾಂಗ್ ಕಮ್ಯುನಿಕೇಶನ್ ಮಾಡ್ತಿದ್ದಾರೆ. ಮಧ್ಯದಲ್ಲಿ ಸೇರ್ಕೊಂಡಿದ್ದಲ್ಲ, ಅದಕ್ಕೆ ಬೆಳಗ್ಗೆ 10 ಗಂಟೆಯಿಂದ 4 ಗಂಟೆವರೆಗೂ ಕಾಯ್ತಿ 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 ನಾನಿರೋ ಜಾಗ ಇವ್ರು ಲೇಟಾಗಿ ಬಂದು ಸೇರ್ಕೊಂಡಿರೋದು. ಆಯ್ತಾ ಫ್ರೆಂಡ್? ಅಷ್ಟೇ
ಅಲ್ಲಿಂದ ಇಲ್ಲಿವರೆಗೂ ಮೊಬೈಲಲ್ಲಿ ಮಾಡ್ಕೊಂಡು ಬಂದಿದ್ದಾರೆ. ಈಗ ಅವರು ಇಲ್ಲಿ ನಮ್ಮನ್ನ ಬಿಟ್ಟು ಇಲ್ಲಿಂದ ಅವರು ಊರಿಗೆ ಹೋಗ್ತಾರೆ. ಓಕೆನಾ?
ಇದು ಒಂದು ಗಾಡಿ ಸಿಕ್ತು. ನಮ್ಮ ಶಿಕಾರಿ ಅವರು ಒಂದು ಗಾಡಿನ ಡ್ರಾಪ್ ಕೇಳಿದ್ರು.
ನೋಡ್ರಿ, ಇವತ್ತು ನಾ ಕೋಟ ನಂದು ಮುಗಿದಿದೆ. ಇವತ್ತಿನ ಗಾಡಿ ಹಿಡ್ದಿದ್ದೀನಿ ನಾನು ಡ್ರಾಪಿಗೆ. ನನ್ನ ಕೋಟ ಮುಗಿದಿದೆ. ಇನ್ನು ಬೇಕಾದ್ರೆ ನಡ್ಕೊಂಡಾರ ಹೋಗ್ರಿ, ನಾನು ರೋಡ್ ಆಗಾರ ಮಕ್ಕೊಂಡ್ರೆ ನಮ್ಗೆ ಗೊತ್ತಿಲ್ಲ ಅಷ್ಟೇ.
ತನಕ ನಮ್ಗೆ ಡ್ರಾಪ್ ಕೊಡ್ತಾ ಇದ್ದಾರೆ. ಸೊ ಇಳಿದ ತಕ್ಷಣ ಅವ್ರ ಪರಿಚಯನ ನಾವು ಮಾಡಿಸ್ಕೊಡ್ತೀವಿ. ಓಕೆ,
ಓಕೆ. ಮಂಜುನಾಥ್, ನಮ್ಗೆ ಅಲ್ಲಿಂದ ಇಲ್ಲಿವರೆಗೆ ಕರ್ಕೊಂಡ್ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಸಿಗೋಣ ಅಂತೆ. Thank you ಅಣ್ಣ. ನವಲಗುಂದವರಿಗೆ ತಗೊಂಡು ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ.
ನೀನ್ ನವಲ್ಗುಂದನಾ?
ನಾನು ನವಲಗುಂದದಲ್ಲಿ ಮತ್ತೆ ನಮ್ಮ 3 ಜನ 4 ಜನ ಭೇಟಿ ಆಗೋಣ.
Okay, bye
ಓಕೆನಾ?
Bye,
Bye
bye bye bye. Thank you sir, thank you sir.
thank you.
ಸ್ನೇಹಿತರೆ, ಈಗ ನಮಗೆ ಹುಬ್ಬಳ್ಳಿಯಿಂದ ಮುಂದಕ್ಕೆ ಹೋಗ್ತಾ ಇದ್ವಿ. ಮಧ್ಯ ದಾರಿಲಿ ಒಬ್ರು ನಮಗೆ ಅಣ್ಣ ಸಿಕ್ಕಿದ್ದಾರೆ. ಅಣ್ಣ, ನಿಮ್ಮ ಹೆಸರು?
ಸಂಜಯ್ ಕುಮಾರ್ ಅಂತ.
ಸಂಜೆ. ನಿಮ್ಮೂರಣ್ಣ?
ನಮ್ಮೂರು ಹುಬ್ಳಿ ರೀ.
ಹುಬ್ಳಿ.
ಹಾಂ,
ಈಗ ಎಲ್ಲಿವರೆಗೂ ಹೋಗ್ತಿದ್ದೀರಿ ನೀವು?
ನಾವು ಕೊನ್ನೂರವ್ರಿಗೆ ರೀ. ಇದು ನರ್ಗುಂದವ್ರಿಗೆ.
ಕೊನ್ನೂರ್ವರೆಗೂ ಹೋಗ್ತಿದ್ದೀರಿ? ನರ್ಗುಂದವರೆಗೂ, ರಾಮದುರ್ಗ.
ನರ್ಗುಂದಿಂದ ಒಳಗೆ ರಾಮದುರ್ಗ ಹೋಗ್ಬೇಕು ರೀ. ಹಾಂ
ಓಕೆ ಸ್ನೇಹಿತರೆ, ಇವರು ರಾಮದುರ್ಗ ಹೋಗ್ಬೇಕಂತೆ. ಈಗ ನಾವು ಇವ್ರ ಹತ್ರ ನವಲ್ಗುಂದವರೆಗೂ ಡ್ರಾಪ್ ತಗೊಳ್ಳೋಣ ಅಂತ ಇದ್ದೀವಿ. ನಮ್ಮ ಇನ್ನೊಬ್ಬರು ವಿನುತಾ ಅವರು ಮುಂದೆ ಒಂದು ಬೈಕಲ್ಲಿ ಹೋಗಿದ್ದಾರೆ, ಅವರು ನವಲ್ಗುಂದದಲ್ಲಿ ಇರ್ತಾರೆ. ನೋಡೋಣ ಸ್ನೇಹಿತರೆ, ಇವತ್ತು ನವಲ್ಗುಂದದಲ್ಲಿ ಇರ್ತೀವೋ ಅಥವಾ ಮುಂದೆ ನರಗುಂದ ಹೋಗ್ತೀವೋ ನೋಡೋಣ.
ಮತ್ತೆ ಪಯಣ ಮುಂದುವರ್ಸ್ತೇವೆ.
ಈಗ ನಮಗೆ ಒಬ್ಬರು ಒಳ್ಳೆ ಡ್ರಾಪ್ ಕೊಡೋಕೆ ಇದು ಮಾಡಿದ್ದಾರೆ. ಅಣ್ಣ, thank you.
ಹಾಂ, welcome.
ಈಗ ನೀವು ನಮಗೆ ಡ್ರಾಪ್ ಕೊಡೋಕೆ ಒಪ್ಕೊಂಡಿದ್ದಕ್ಕೆ.
ಆಯ್ತು ಆಯ್ತು.
ನಾವು
ಹಾಂ ಸರ್, ಡ್ರೈವಿಂಗ ರೀ.
ಡ್ರೈವಿಂಗು
ಹಾಂ,
ಡ್ರೈವಿಂಗಾ?
ಎಷ್ಟು ವರ್ಷ ಆಯ್ತು ಡ್ರೈವಿಂಗ್ ಮಾಡ್ತಾ?
4 ವರ್ಷ ಆಯ್ತು.
4 ವರ್ಷ.
ಹಾಂ.
ಮೊದ್ಲೇನ್ ಮಾಡ್ತಾ?
ಮೊದ್ಲೇನು ಇಲ್ರಿ, ಹೊಲ್ದಲ್ಲಿ ಕೆಲಸ ಮಾಡ್ತಿದ್ವಿ.
ಹೌದಾ?
ಹಾಂ ಹಾಂ, ರೈತರು.
ರೈತರು ನೀವು?
ನೋಡ್ರಿ, ಇದು ನಮ್ಮ ಹುಬ್ಬಳ್ಳಿಯ ರೈತರ ಗೊತ್ತು. ಇದಕ್ಕೆ ಹೇಳಿದ್ರೆ ರೈತರ ಹೃದಯ ವಿಶಾಲವಾಗಿರುತ್ತೆ ಅಂತೇಳಿ. ಅಷ್ಟಿಲ್ದೆ ಹೇಳ್ತಾರ ರೈತರು ಈ ದೇಶದ ಆತ್ಮ ಅಂತೇಳಿ.
ಬೆನ್ನೆಲುಬು.
ಬೆನ್ನೆಲುಬು ಬೇರೆ ಬಿಡಿ, ಅವ್ರ ಆತ್ಮ ಶುದ್ಧವಾಗಿರೋದಕ್ಕೇನೆ ನಾವು ಇಷ್ಟೊತ್ತಲ್ಲೇ ಕೈ ಹೊಡೆದ ತಕ್ಷಣ ನಿಲ್ಸಿರೋದು. Thank you, thank you ಅಣ್ಣ, ನಿಮ್ಮ ಈ ಸಹಕಾರ.
Welcome.
ಎಷ್ಟು
ನಮ್ದು.
ಅಣ್ಣ, ಈಗ 4 ವರ್ಷ ಆಯ್ತಲ್ವಾ ನೀವು
ನಾವು
ಹಾಂ ಹಾಂ
ಡ್ರೈವಿಂಗ್ ಮಾಡ್ತಾ ಇದ್ದೀರಾ? ನಿಮ್ಗೆ 4 ವರ್ಷದಲ್ಲಿ ಯಾವ ತರ ಯಾವ ತರ ಜನಗಳು ಸಿಕ್ಕಿದ್ದಾರೆ?
ಹಾಂ, ಒಂಥರ ಒಳ್ಳೆ ಜನರು ಸಿಗ್ತಾರೆ ರೀ, ಒಬ್ಬೊಬ್ರು ರ್ಯಾಶು ಇರ್ತಾರ.
ಹೌದು,
ಆದ್ರೆ ಒಳ್ಳೆಯವ್ರ ಸಿಕ್ಕಿದ್ ಭಾಳ ರೀ.
ಒಳ್ಳೆಯವರು.
ಹಾಂ, ಒಬ್ಬೊಬ್ಬರು ಡ್ರೈವರ್ ಅಂದ್ರೆ ಕೀಳಾಗಿ ನೋಡ್ತಾರ ಒಬ್ಬೊಬ್ರು.
ಅಣ್ಣ, ನಿಮ್ಮ ಡ್ರೈವಿಂಗಲ್ಲಿ
ಹೌದು.
ಹಾಂ
ಹಾಂ, ಆ ಥರ ಜನ ಒಂದು 30% ಸಿಕ್ಕಿದ್ದಾರೆ. ಹ್ಞೂ, ಕೀಳಾಗಿ.
ನಿಮ್ ಜರ್ನಿಯಲ್ಲಿ ಬೆಸ್ಟ್ ಮೂಮೆಂಟ್ ಯಾವುದು ಸರ್?
ಏನು ಮೇಡಮ್?
ನಿಮ್ ಜರ್ನಿಯಲ್ಲಿ ಬೆಸ್ಟ್ ಮೂಮೆಂಟ್, ಇಷ್ಟು ವರ್ಷದ ಜರ್ನಿಯಲ್ಲಿ ಬೆಸ್ಟ್ ಮೂಮೆಂಟ್?
ಬೆಸ್ಟ್ ಮೂಮೆಂಟ್ ಅಂದ್ರೆ ಮೇಡಮ್ ಧರ್ಮಸ್ಥಳ ಮೇಡಮ್.
ಧರ್ಮಸ್ಥಳಕ್ಕೆ ಹೋಗಿರೋದು.
ಹಾಂ,
ಓಕೆ.
ಮತ್ತೆ ಅಣ್ಣ, ಹೆಂಗಿದೆ ಡ್ರೈವಿಂಗ್ ಲೈಫ್ ಎಲ್ಲ?
ಚೆನ್ನಾಗೈತ್ರಿ.
ಚೆನ್ನಾಗೈತೆ, ಖುಷಿ ಆಯ್ತಾ ನಿಮ್ಗೆ ಇದರಲ್ಲಿ?
ಹಾಂ, ಖುಷಿ ಐತಿ.
ಖುಷಿ ಐತೆ.
ಹಾಂ,
ಹೊಲದ ಕೆಲಸ ಖುಷಿ ಕೊಡುತ್ತೆ, ಇದು ಭಾಳ ಖುಷಿ ಕೊಡುತ್ತೆ.
ಹೊಲದ ಕೆಲಸನ ಖುಷಿ ಕೊಡೋದ್ರಿ.
ಹೊಲದ ಕೆಲಸನೇ ಭಾಳ ಖುಷಿ ಕೊಡುತ್ತೆ.
ಹಾಂ
ಈ ಮಣ್ಣಿನ ಋಣನೇ ಹಂಗೆ ನೋಡ್ರಿ, ಅದು ಮಣ್ಣು ನಮ್ಮನ್ನು ಬಿಡಂಗೇ ಇಲ್ಲ.
ಹಾಂ,
ಅದು ಏನು ಕೆಲಸ ಮಾಡಿದ್ರು ಮಣ್ಣು ನಮ್ಮನ್ನ ಎಳಿತಾನೇ ಇರತ್ತೆ.
ಬಿಡಂಗಿಲ್ಲ. ಹಾಂ ಸರ್,
ಏನ್ ಬೆಳಿತೀರಾ ಸರ್?
ಇದು ರೀ ಜೋಳ, ಕಡ್ಲಿ ರೀ.
ಓಕೆ. ಕಡಲೆ ಮತ್ತೆ ಜೋಳ.
ಹಾಂ, ಉಳ್ಳಿ ಬೆಳಿತಾರೆ ರೀ.
ಇಲ್ಲಿ ನೀರಾವರಿನಾ ಅಥವಾ?
ಈ ಒಣ ಬೇಸಾಯ ರೀ. ನಮ್ಮೂರಲ್ಲಿ ರಾಮದುರ್ಗ ಹತ್ರ ಗೊನ್ನಾಗರ ಅಂತ ಹೇಳ್ರಿ.
ಓಕೆ.
ಇಲ್ಲೇ ಬಂದದೇವ್ರಿ ಈಗ ಒಂದು ವರ್ಷ, 1.5 ವರ್ಷ ಆತು.
ಓಕೆ.
ಇಲ್ಲಿ ಅಕ್ಕಾರ ಮನೆ ಐತ್ರಿ.
ಹಾ, ಹಲೋ. ನಾವು ಇವಾಗ ಇದು ಹುಬ್ಬಳ್ಳಿ ದಾಟಿ ಮುಂದೆ ಹೋಗಿದ್ದೀವಿ.
ಅಣ್ಣ, ಮದುವೆ ಎಲ್ಲ ಆಗಿದೆಯಾ?
ಮದುವೆ ಆಗಿದೆ ರೀ, ಒಂದು ಮಗಳು ಐತಾಳ್ರಿ.
ಹಾಂ, ಮಗಳ ಹೆಸರು
ಮುಂದೆ ಹೋಗಿದ್ದೀವಿ.
ಮಗಳ ಹೆಸರು ಇಂಚರ ಅಂತೇಳಿ.
ಇಂಚರ. ಏನು ಓದ್ತಿದ್ದಾಳೆ ಈಗ?
ಇಲ್ರಿ, ಈಗ 2 ವರ್ಷ ರೀ.
2 ವರ್ಷ.
ಪಯಣ, ವಾಕ್,
ಹಾಂ.
ಏಪ್ರಿಲ್ 18ಕ್ಕೆ 2 ವರ್ಷ ಆಗತ್ತೆ.
ಲಿಫ್ಟ್,
ಹ್ಞೂ ಹ್ಞೂ ಹ್ಞೂ
ಮದ್ವೆ ನಂತರ ಜೀವನ ಹೆಂಗ್ ನಡೀತಾ ಇದೆ?
ಒಂದೊಂದೇ ವಾಕ್.
ಮದ್ವೆ ಮೊದ್ಲು ಹೆಂಗಿತ್ತು ನಿಮ್ ಜೀವನ?
ಮದುವೆ ಮೊದ್ಲು ಒಂದ್ ಸ್ವಲ್ಪ ಎಂಜಾಯ್ ಇರ್ತಿದ್ವಿ ರೀ, ಈಗ ಸ್ವಲ್ಪ ಎಂಜಾಯ್ ಕಡಿಮೆ
ಓಕೆ, ಖಂಡಿತ.
<laughs>
ರೀ.
ಆ ಬಂದೇ ಬರ್ತೀನಿ, ನೀನೇನ್ ಅಲ್ಲೇ ಕೂತ್ಕೊಳ್ಳ
ಜವಾಬ್ದಾರಿಗಳು ಇವಾಗ ಜಾಸ್ತಿ ಆಗಿದೆ ಅಂತನಾ?
ಹಾಂ, ಜವಾಬ್ದಾರಿ ಹೆಚ್ಚಾಗಿದೆ ರೀ ಮೇಡಮ್.
ಇದೀವಿ.
ಹಿಂಗೆ ಡ್ರೈವಿಂಗ್ ಮಾಡಿ ಜೀವನ ಮಾಡ್ಬೋದು ಅಂತೀರಿ.
ಹಾಂ, ಮಾಡ್ಬೋದು.
ಇವಾಗ
ನೀವು ಡ್ರೈವರ್ ಆಗಿ
ಹಾಂ
ಗಾಡಿಯಲ್ಲಿ ಹೋಗ್ತಾ ಇದೀವಿ.
ನಿಮ್ಮ ಜೊತೆ ಕಸ್ಟಮರ್ಗಳು ಬರ್ತಾರಲ್ಲ,
ಹಾಂ,
ಆ ಪೇ ಇಲ್ಲ, ಲೆಫ್ಟ್.
ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ರಿ, ಅವ್ರಿಗೆ ಅನುಕೂಲ, ನಮಗೂ ಅನುಕೂಲ. ಹ್ಞೂ,
ಹಾಂ.
ಇಲ್ಲ.
ಅವರಿಂದನ ನಮ್ಮದು ಜೀವನ ರೀ.
ಹ್ಞೂ
ಒಳ್ಳೆ ಅವ್ರನ್ನ ಹೋಗಿ ಬಿಟ್ಟಿರ್ತೇವಲ್ಲ, ಅವರು thanks ಹೇಳ್ತಾರ. ಒಬ್ಬೊಬ್ರು ಟಿಪ್ಸ್ ಕೊಡ್ತಿರ್ತಾರ, ಒಬ್ಬೊಬ್ರು ಕೊಡಂಗಿಲ್ಲ ರೀ.
ಹ್ಞೂ
ಒಬ್ಬೊಬ್ರು ಚೆನ್ನಾಗಿ ನೋಡ್ಕೊಂತಾರ.
ಹ್ಞೂ
ಚೆನ್ನಾಗಿ ನೋಡ್ಕೊಳ್ಳೋರ ಭಾಳ ರೀ.
22, 22 ಖಾಲಿ ಹೋಗ್ತೀವಿ.
ಚೆನ್ನಾಗಿ ನೋಡ್ಕೊಳ್ಳೋರೆ ಭಾಳ.
ಹಾಂ, ಸ್ವಲ್ಪ ಜನ ಕೀಳಾಗಿ ಅಷ್ಟ ನೋಡ್ತಿರ್ತಾರೆ ರೀ.
ಹಂಗಾರೆ ನಿಮಗೆಲ್ಲ ಒಳ್ಳೆ ಕಷ್ಟ. ಹಾಂ ಹಾಂ.
ಹಾಗೆ ಬೇಜಾರಾಗಲ್ಲ ನಿಮಗೆ? ಜನ ಎಲ್ಲ ಮುಂದೆ ಇರ್ತಾರೆ ಅಂದು ಸುಮ್ಮನಾಗ್ಬೇಕು.
ಆಕೈತ್ರಿ, ಏನು ಮಾಡಕ್ ಬರಂಗಿಲ್ಲ. ಹಾಂ.
ನೀವು ಕರ್ನಾಟಕದಲ್ಲಿ ಅಷ್ಟೇ ಡ್ರೈವಿಂಗ್ ಮಾಡ್ತೀರಾ ಅಥವಾ ಬೇರೆ ಸ್ಟೇಟಿಗೆಲ್ಲ ಹೋಗ್ತೀರಾ?
ಏನು ಇಲ್ಲ, ಝೀರೋ ಮನಿ ಅಂತೀನಿ
ಕರ್ನಾಟಕ ಮತ್ತು ಬೇರೆ ಸ್ಟೇಟಿಗೆ ಹೋಗಿರ್ತೇವೆ ರೀ, ಮಹಾರಾಷ್ಟ್ರ ಕಡೆ ಹೋಗಿರ್ತೇವೆ ರೀ.
ತಗೊಂಡ್ಬರ್ಬೇಕಾ? ಅಲ್ಲಿಂದ ಇಲ್ಲಿ ಬರೋ ತನಕ ಉಳಿಯುತ್ತೆ.
ಮಹಾರಾಷ್ಟ್ರನ.
ಹಾಂ.
ನೀವು ಇವಾಗ
ಹಾಂ.
6 ತಿಂಗಳು ಇದ್ರಿ, ಈಗ ಅಬರ್ಷನ್ ಆತ್ರಿ, ಅದಕ್ಕೆ ಹೊಂಟಿದ್ರಿ. ಅಂದ್ರ ಅದು ಮೆದುಳು ಹಿಂದೆ ಬೆಳೆದ್ ಬಿಟ್ಟತಂತ್ರಿ ತಲಿ.
ಓ, ಮಗುಗೆ. ಹಾಂ ಹಾಂ, ಅಯ್ಯೋ ಅಯ್ಯೋ.
ಇವಾಗ ಹೋಗ್ತಾ ಇರೋದು ಅದಕ್ಕಲ್ಲ ಅವರು.
ಹಾಂ, ಹಾಸ್ಪಿಟ್ಲಲ್ಲೇ ಇದಾರೆ.
ಅಯ್ಯೋ ಗೆಳೆಯರೇ, ನೋಡಿ, ಇವರ ತಂಗಿ ಮಗುಗೆ ಮೆದುಳು ಹಿಂದ್ಗಡೆ ಬೆಳೆದ್ಬಿಟ್ಟಿದೆ.
ಮೆದುಳು ಅದಕ್ಕೆ ಹಿಂಗಾಗಿ ಅಬರ್ಷನ್ ಮಾಡಿಸಿದ್ರು.
ಇಲ್ಲಿ ಹಿಂದೆ ಒಂದು ಗೆಡ್ಡೆ ಕಾಣಿಸ್ತಿದೆ ನೋಡಿ, ಅದು ಮೆದುಳು. ಅಯ್ಯೋ, ಈಗ ಅದಕ್ಕೆ ಹೆಂಗೆ ಟ್ರೀಟ್ಮೆಂಟ್ ಇದೆಯಾ?
ಏನಿಲ್ರಿ, ಅದು ಕೂಸು ತೆಗ್ದಾರ್ರಿ, ಎಲ್ಲ ಇದಾಗೈತ್ರಿ, ಬದುಕಿಲ್ರಿ.
ಹಾಂ, ಮಗು ಬದುಕಿಲ್ಲ, ಬದುಕಿಲ್ಲ.
6 ತಿಂಗಳ ಈಗ ರೀ, 5 ತಿಂಗಳ ಮುಗಿದು 6ನೇ ತಿಂಗಳು ಸ್ಟಾರ್ಟ್ ರೀ.
ಅಯ್ಯೋ, ಇನ್ನು ತುಂಬ ಚಿಕ್ಕ ಮಗು
ಹಾಂ,
ಪಾಪ. ಪ್ರಕೃತಿನೇ ಈ ಥರ ವಿಚಿತ್ರ, ಯಾರು ಯಾವಾಗ ಹೆಂಗೆ ಹುಡ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಅದು ನೋಡ್ರಿ, ಇದು ಮೆದುಳು ಎಷ್ಟು ತಲೆಯಾಗಿಲ್ಲ ಇಲ್ಲಂತ್ರಿ, ಅದು
ಹೌದು.
ಹೌದು.
ಮೆದುಳು ಹಿಂದೆ ಬೆಳೆದತಂತ್ರಿ, ಇದು ಇಷ್ಟು ಅದರ್ದ ರೀ.
ಹಾಂ, ಅಲ್ಲ, ಈ ಥರದೊಂದು ಘಟನೆ ನಿಜವಾಗ್ಲೂ ನಾನು ಇವತ್ತೇ ಫಸ್ಟು ಇದಕ್ಕೆ ಕೇಳ್ತಾ ಇರೋದು, ನೋಡ್ತಾ ಇರೋದು ಕೂಡ, ಮೆದುಳು ಹಿಂದೆ ಬೆಳೆಯುತ್ತೆ ಅನ್ನೋದನ್ನ.
ಅಲ್ರಿ, ಅವಾಗ ಗೊತ್ತಾಗ.
ಸಂತೋಷ ಅಣ್ಣ.
ಅಲ್ಲಿಂದ ನಮ್ಗೆ ಇಲ್ಲಿವರೆಗೂ ನವಲ್ಗುಂದದವರೆಗೂ ನಮ್ಗೆ ಡ್ರಾಪ್ ಮಾಡಿದ್ದಕ್ಕೆ ಧನ್ಯವಾದಗಳು.
ಹಾಂ,
ನಿಮ್ಮ ನೋವಲ್ಲೂ ಕೂಡ ನಮ್ಗೆ ಡ್ರಾಪ್ ಮಾಡಿದ್ದೀರಾ. Thank you so much Annaiah.
Welcome welcome.
Thanks ಅಣ್ಣ, thanks ಅಣ್ಣ.
Annaiah, ನಿಮ್ಮ
ಇವ್ರ ಹೆಸರು.